ನಮಸ್ಕಾರ, FIRಗೆ ಸ್ವಾಗತ. ನಾನು ದಿವ್ಯ ರಘುನಾಥ್. ಅದೊಂದು ನಿಗೂಢ ಹತ್ಯೆ. ತಾಯಿ ಮನೆಗೆ ಬಂದಿದ್ದ ಆ ಮಧ್ಯ ವಯಸ್ಕ ಹೆಣ್ಣು ಮಗಳನ್ನು ಆಗಂತಕರು ಯಾರೋ ಬರ್ಬರವಾಗಿ ಕೊಂದು ಹಾಕಿದ್ರು. ಮನೆಗೆ ಮುಂದಿನಿಂದ ಚಿಲಕ ಹಾಕಲಾಗಿತ್ತು. ದೇವಸ್ಥಾನಕ್ಕೆ ಅಂತ ಹೋಗಿದ್ದವರು ವಾಪಸ್ ಮನೆಗೆ ಬಂದು ನೋಡಿದ್ರೆ ಅಲ್ಲಿ ಅಂಗಾತವಾಗಿ ಮಲಗಿತ್ತು ಆ ಹೆಣ್ಣು ಮಗಳ ಶವ. ಒಂದು ಇಂಟ್ರೆಸ್ಟಿಂಗ್ murder ಕೇಸ್ನ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ ಇವತ್ತಿನ FIR ನಲ್ಲಿ.
ಅದು bengaluru ಇನ ಶಿವಾಜಿನಗರದ ಸಂಗಮ್ ರಸ್ತೆ. ಈ ರಸ್ತೆಯಲ್ಲಿರೋ 6ನೇ ನಂಬರ್ ಮನೆಯಲ್ಲಿ ನಡೆಯಬಾರದ ದುರಂತವೊಂದು ನಡೆದು ಹೋಗಿತ್ತು. ಸುದ್ದಿ ತಿಳಿಯುತ್ತಲೇ ರಸ್ತೆ ತುಂಬಾ ಜನ ಜಮಾಯಿಸಿದ್ರು. ಯಾರೊಬ್ಬರ ಮುಖದಲ್ಲೂ ಮಂದಹಾಸವಿರಲಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳಂತೂ ತೀರಾ ಆತಂಕಕ್ಕೆ ಒಳಗಾಗಿದ್ರು. ಘಟನೆ ನಡೆದ ಮನೆಯನ್ನೇ ದಿಟ್ಟಿಸಿ ನೋಡುತ್ತಾ ಏನನ್ನೋ ತಮ್ಮೊಳಗೆ ತಾವೇ ಯೋಚಿಸುತ್ತಾ ನಿಂತು ಬಿಟ್ಟಿದ್ರು. ಈ ಹೆಂಗಸರ ಧಾವಂತಕ್ಕೆ ಕಾರಣವಾಗಿದ್ದು ಈ ಮನೆಯೊಳಗೆ ನಡೆದಿದ್ದ ಒಂದು ದುರ್ಘಟನೆ.
ಅವತ್ತು ಜನವರಿ 1ನೇ ತಾರೀಕು ರಾತ್ರಿ 8 ಗಂಟೆ ಸಮಯ. ಎಂದಿನಂತೆ ಸಂಗಮ್ ರಸ್ತೆಯಲ್ಲಿ ವಾಸವಿದ್ದ ಜನ ತಮ್ಮ ಪಾಡಿಗೆ ತಾವು ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ರು. ಕೆಲಸಕ್ಕೆ ಹೋಗಿದ್ದವರು ವಾಪಸ್ ಮನೆಗಳಿಗೆ ಹಿಂದಿರುಗಿದ್ರು. ಈ ಟೈಮಲ್ಲೇ ಕೇಳಿ ಬಂತು ವೃದ್ಧ ಜೀವವೊಂದರ ಚೀರಾಟ. ಎಸ್, ಅಲ್ಲಿ ವೃದ್ಧ ಹೆಂಗಸೊಬ್ಬಳು ಏನನ್ನೋ ನೋಡಿ ಚೀರಿದ್ಲು. ನೆರೆಹೊರೆಯವರು ಗಾಬರಿಯಾಗಿ ಮನೆಗಳಿಂದ ಹೊರಹೋಡಿ ಬಂದು ನೋಡಿದ್ರು. ಅಂದಾಗೆ ಆ ಹೆಂಗಸಿನ ಚೀರಾಟಕ್ಕೆ ಕಾರಣವಾಗಿದ್ದು ಈ ಮನೆಯಲ್ಲಿ ನಡೆದಿದ್ದ ಒಂದು ಘೋರ ಹತ್ಯೆ. ಹೌದು, ದೇವಸ್ಥಾನಕ್ಕೆ ಅಂತ ಡಿಸೆಂಬರ್ 28ನೇ ತಾರೀಕು ತೆರಳಿದ್ದ ಈ ಮನೆಯವರು ಮೊನ್ನೆ 1ನೇ ತಾರೀಕು ರಾತ್ರಿ ವಾಪಸ್ ಬಂದಿದ್ರು. ಬಾಗಿಲ ಚಿಲಕ ಹಾಕಿತ್ತು. ಚಿಲಕ ತೆಗೆದುಕೊಂಡು ಒಳ ಹೋದವರಿಗೆ ರೂಮಿನಲ್ಲಿ ಕಂಡಿತ್ತು ನಿಶ್ಚಲವಾಗಿ ಮಲಗಿದ್ದ ಮಗಳ ಶವ. ಕಣ್ಣಿಗೆ ಕಂಡ ಭೀಕರ ದೃಶ್ಯ ನೋಡಿ ಕಿಟಾರನೆ ಚೀರಿಕೊಂಡಿದ್ರು. ಚೀರಾಟ ಕೇಳಿಸಿಕೊಂಡು ಓಡಿ ಬಂದ ನೆರೆಹೊರೆಯವರು ಕೂಡ ತಮ್ಮ ಮನೆ ರಸ್ತೆಯಲ್ಲೇ ಕೊಲೆಯೊಂದು ನಡೆದು ಹೋಗಿರೋದನ್ನ ಕಂಡು ಗಾಬರಿಯಾದ್ರು. ಅದರಲ್ಲೂ ಹೆಣ್ಣು ಮಕ್ಕಳ ಕೈಕಾಲುಗಳು ನಡುಗಿ ಹೋದ್ವು. ಅದಕ್ಕೆ ಕಾರಣ bengaluru ನ್ನೇ ಬೆಚ್ಚಿ ಬೀಳಿಸಿದ್ದ ದಂಡುಪಾಳ್ಯ ಗ್ಯಾಂಗು ಮಾಡಿ ಮುಗಿಸಿದ ಒಂಟಿ ಮಹಿಳೆ ಹತ್ಯೆಗಳು. ಅದೇ ರೀತಿ ಈ ಹತ್ಯೆ ಕೂಡ ನಡೆದಿರ್ಬೇಕು ಅಂತ ಹೆಂಗಸರು ಶಾಕ್ ಆಗಿದ್ರು. ಹೌದು, bengaluru ಇನಲ್ಲಿ ಎಲ್ಲೇ ಒಂಟಿ ಮಹಿಳೆ ಹತ್ಯೆಯಾಗಿದೆ ಅಂತ ಗೊತ್ತಾದ್ರೆ ಹೆಂಗಸರು ಬೆಚ್ಚಿ ಬೀಳ್ತಾರೆ. ಅದೇ ರೀತಿಯ ಭಯ ಸಂಗಮ್ ರಸ್ತೆಯಲ್ಲಿ ವಾಸವಿದ್ದ ಹೆಂಗಸರಿಗೂ ಆಗಿತ್ತು. ಕೊನೆಗೆ ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಒಂಟಿ ಹೆಂಗಸಿನ ಹತ್ಯೆಯಾಗಿದೆ ಅನ್ನೋದು ಗೊತ್ತಾಗುತ್ತಲೇ ಸ್ಪಾಟಿಗೆ ಬಂದಿತ್ತು ಕಮರ್ಷಿಯಲ್ ಸ್ಟ್ರೀಟ್ ಠಾಣೆ police team. Inspector Ramesh and team ಕೃತ್ಯ ನಡೆದ ಸ್ಪಾಟಿನ ಪರಿಶೀಲನೆ ನಡೆಸಿ ಮೃತಳ ಮನೆಯವರು ಕೊಟ್ಟ ದೂರಿನನ್ವಯ ಕೊಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆಗಿಳಿದ್ರು.
ಕೊಲೆ ಕೇಸು ರಿಜಿಸ್ಟರ್ ಮಾಡಿಕೊಂಡ ಪೊಲೀಸರು ಮೊದಲಿಗೆ ಸತ್ತವಳ ಹಿನ್ನೆಲೆ ಕೆದ್ಕುದ್ರು. ಅಂದಾಗೆ ಈ ಮನೆಯಲ್ಲಿ ಬರ್ಬರವಾಗಿ ಕೊಲೆಯಾಗಿ ಹೋಗಿದ್ದವಳ ಹೆಸರು ಶ್ರೀದೇವಿ ಅಲಿಯಾಸ್ ತಾರಾ. 41ರ ಹರೆಯದ ಹೆಣ್ಣು ಮಗಳು. ಮೂಲತಃ bengaluru ಇನವಳೇ ಆದ ತಾರಾಗೆ ಮದುವೆಯಾಗಿ ಮುದ್ದಾದ 2 ಮಕ್ಕಳು ಇದ್ವು. bengaluru ಇನ ಜೆಸಿ ನಗರದ ಮಾರಣ್ಣ ಗಾರ್ಡನ್ ನಿವಾಸಿ ಪ್ರಭುಕುಮಾರ್ನನ್ನ ಮದುವೆಯಾಗಿ ಸುಂದರ ಸಂಸಾರ ನಡೆಸ್ತಾ ಇದ್ಲು. ಪ್ರಭುಕುಮಾರ್ ಹಾಗೂ ತಾರಾ ಮದುವೆಯಾಗಿ ಸುಮಾರು 16 ವರ್ಷಗಳೇ ಉರುಳಿದ್ವು. ದಂಪತಿ ಜೆಸಿ ನಗರದಲ್ಲಿ ವಾಸವಿದ್ರು. ಪ್ರಭುಕುಮಾರ್ ಸ್ಥಿತಿವಂತನೇ ಆಗಿದ್ದ. ವಾಸಕ್ಕೆ ಸ್ವಂತ ಮನೆ ಇತ್ತು. ಮಡದಿ ಮನೆಯಲ್ಲಿ ಕೂತು ಏನು ಮಾಡ್ತಾಳೆ ಅಂತೇಳಿ ಆಕೆಗೆ ಅಂತಲೇ ಜೆರಾಕ್ಸ್ ಅಂಗಡಿಯೊಂದನ್ನ ಹಾಕಿಕೊಟ್ಟಿದ್ದ. ಏನಿಲ್ಲ ಅಂದ್ರೂ 7 ಕೋಟಿ ಆಸ್ತಿಗೆ ತೂಗುತ್ತಿದ್ರು ದಂಪತಿ. ಇನ್ನು ಈ ಪ್ರಭುಕುಮಾರ್ ವೃತ್ತಿಯಲ್ಲಿ ಪಕ್ಷಿಗಳ ಟ್ರೈನರ್ ಆಗಿದ್ದ. ಇಂತಹ ಚಂದದ ಸಂಸಾರದ ನಡುವೆ ಅವನೊಬ್ಬ ಎಂಟ್ರಿ ಕೊಟ್ಟುಬಿಟ್ಟ. ಅವನಿಂದಾಗಿಯೇ ಮನೆ ಮಸಣವಾಗಿ ಹೋಯ್ತು.
ಎಷ್ಟಕ್ಕೂ ಅವನ್ ಯಾರು? ಅವನಿಗೂ ಈ ಕುಟುಂಬಕ್ಕೂ ಇದ್ದ ಸಂಬಂಧವಾದ್ರೂ ಏನು? ಕೊಲೆಯ ಹಿಂದೆ ಇದ್ದ ಅಸಲಿ ಕಾರಣವೇನು ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್. ಆ ಮನೆಯಲ್ಲಿ ಅವನೊಬ್ಬ ಎಂಟ್ರಿ ಆಗೋ ತನಕ ಎಲ್ಲವೂ ಚೆನ್ನಾಗಿ ಇತ್ತು. ಆದ್ರೆ ಆತ ಬಂದ ನಂತರ ಚಂದದ ಕುಟುಂಬದ ಬದುಕಿನ ದಿಕ್ಕೇ ಬದಲಾಗಿ ಹೋಯ್ತು. ಎಷ್ಟಕ್ಕೂ ಅವನ್ ಯಾರು? ಅವನಿಗೂ ತಾರಾಗೂ ಇದ್ದ ಸಂಬಂಧವಾದ್ರೂ ಎಂತದು ಅಂತ ತೋರಿಸ್ತೀವಿ ನೋಡಿ.
ಎಸ್, ಅಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಕೋಟಿಗಟ್ಟಲೆ ಆಸ್ತಿ, ಮುದ್ದಾದ ಮಕ್ಕಳು, ಚಂದದ ಸಂಸಾರದ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ಹೀಗೆ 8 ವರ್ಷದ ಹಿಂದೆ ಅವನೊಬ್ಬ ಈ ಮನೆಗೆ ಶನಿಯಂತೆ ಎಂಟ್ರಿ ಆಗಿಬಿಟ್ಟ. ಅಂದಾಗೆ ಆತನ ಹೆಸರು ಗೋಪಿನಾಥ್. ಮೂಲತಃ ಹೊರಮಾವಿನ ಕಲ್ಕೆರೆ ಮುಖ್ಯ ರಸ್ತೆಯ ಜಯಂತಿ ನಗರದ ನಿವಾಸಿ. 35ರ ಅರೆಯದ ಗೋಪಿನಾಥ್ ಕೂಡ ಪಕ್ಷಿ ಮತ್ತು ಪ್ರಾಣಿ ಪ್ರಿಯ. ಈತ ಕೂಡ ಪ್ರಾಣಿ ಮತ್ತು ಪಕ್ಷಿಗಳನ್ನ ಸಾಕ್ತಿದ್ದ. ಇದನ್ನೇ ಬಿಸ್ನೆಸ್ ಕೂಡ ಮಾಡಿಕೊಂಡಿದ್ದ. ಹೌದು, ಪ್ರಾಣಿ ಮತ್ತು ಪಕ್ಷಿ ಸಾಕ್ತಾ ಇದ್ದ ಗೋಪಿನಾಥನಿಗೆ 2010ರಲ್ಲಿ ಪರಿಚಯವಾದವನು ಪ್ರಭುಕುಮಾರ್. ಪ್ರಭುಕುಮಾರ್ ಪಕ್ಷಿಗಳ ಟ್ರೈನರ್ ಆಗಿದ್ದ. ಇದೇ ಪಕ್ಷಿಗಳ ಟ್ರೈನಿಂಗ್ ವಿಚಾರವಾಗಿ ಪ್ರಭುಕುಮಾರ್ ಮತ್ತು ಗೋಪಿನಾಥ್ ನಡುವೆ ಪರಿಚಯವಾಗಿತ್ತು. ಮುಂದೆ ಇದೇ ಪರಿಚಯ ಆತ್ಮೀಯತೆಗೆ ತಿರುಗಿತ್ತು. ಪ್ರಭು ನನ್ನ ನೋಡೋ ಸಲುವಾಗಿ ಒಂದೆರಡು ಬಾರಿ ಮನೆ ಮತ್ತು ಜೆರಾಕ್ಸ್ ಅಂಗಡಿಗೆ ಬಂದಿದ್ದ ಗೋಪಿಗೆ ನಿಗಿನಿಗಿ ಅನ್ನುತ್ತಿದ್ದ ಪ್ರಭು ಮಡದಿ ತಾರಾ ಪರಿಚಯವಾಗಿದ್ಲು. ಅದೇನು ಗಂಡನ ಸ್ನೇಹಿತ ಅಂತ ಸಲಿಗೆ ಕೊಟ್ಲೋ ಅಥವಾ ಇಂತಹದ್ದೊಂದು ಸಲಿಗೆ ಇವಳಿಗೆ ಬೇಕಿತ್ತೋ ಗೊತ್ತಿಲ್ಲ. ಗಂಡನನ್ನ ನೋಡೋಕೆ ಬರ್ತಿದ್ದ ಗೋಪಿಯನ್ನ ನಗುಮೊಗದಲ್ಲೇ ಸ್ವಾಗತಿಸುತ್ತಿದ್ಲು. ಮುಂದೆ ಇವರಿಬ್ಬರ ಆತ್ಮೀಯತೆ ಅನೈತಿಕ ಸಂಬಂಧಕ್ಕೆ ದಾರಿ ಮಾಡಿಕೊಡ್ತು. ಇಬ್ಬರು ಕದ್ದು ಮುಚ್ಚಿ ಡ್ಯೂಯೆಟ್ ಆಡತೊಡಗಿದ್ರು. ಇನ್ನು ವಯಸ್ಸಿನ ಹುಡುಗಿ ತರ ಆಡ್ತಾ ಇದ್ದ ತಾರಾಗೆ ಗೋಪಿ ಊರು ಸುತ್ತಿಸ್ತಿದ್ದ. ಇಂತಹ ಓಡಾಟದ ನಿರೀಕ್ಷೆಯಲ್ಲಿದ್ದಳು ತಾರಾ ಅನ್ಸುತ್ತೆ. ಗಂಡನಿಗೆ ಗೋಲಿ ಹೊಡೆದು ಗೋಪಿ ಜೊತೆ ರೌಂಡ್ಸ್ ಮಾಡತೊಡಗಿದ್ಲು.
ಕಟ್ಟಿಕೊಂಡ ಮಡದಿ ರೂಟು ಬಿಟ್ಟವಳೆ ಅನ್ನೋ ಸಣ್ಣ ವಿಚಾರವು ಪ್ರಭುಗೆ ಗೊತ್ತಿರಲಿಲ್ಲ. ಅಷ್ಟೇ ಯಾಕೆ, ತನ್ನ ಮಡದಿ ಜೊತೆ ಗೋಪಿ ಸುತ್ತಾಡುತ್ತಿರೋದಿರ್ಲಿ, ಆತ್ಮೀಯನಾಗಿದ್ದಾನೆ ಅನ್ನೋ ಸಣ್ಣ ಸತ್ಯವು ಪ್ರಭುಗೆ ಗೊತ್ತಿರ್ಲಿಲ್ವಂತೆ. ಅಷ್ಟು ನೀಟಾಗಿ ಇಬ್ಬರು ಮೇಂಟೈನ್ ಮಾಡಿದ್ರು. ಗಂಡನಿಲ್ಲದ ಹೊತ್ತಲ್ಲಿ ಗೋಪಿ ಜೊತೆ ಸುತ್ತಾಡುತ್ತಿದ್ದ ತಾರಾಗೆ ವಿಪರೀತ ಎನ್ನುವಷ್ಟು ಶೋಕಿಗಳಿದ್ವು. ತಾನು ಕಾರಲ್ಲಿ ಸುತ್ತಬೇಕು, ಫ್ಲಾಟ್ನಲ್ಲಿ ವಾಸವಿರ್ಬೇಕು, ಮೈ ತುಂಬ ಒಡವೆ ಹಾಕ್ಬೇಕು ಇತ್ಯಾದಿ ಇತ್ಯಾದಿ ಆಸೆಗಳಿದ್ವು. ತನಗಿರೋ ಆಸೆಗಳೇ ಮುಂದೆ ದುಃಖಕ್ಕೆ ಮೂಲವಾಗ್ತವೆ ಅನ್ನೋದು ತಾರಾಗೆ ಗೊತ್ತಾಗ್ಲಿಲ್ಲ. ಗಂಡನಿಗೆ ಗೊತ್ತೇ ಇಲ್ಲದಂತೆ ಗೋಪಿ ಜೊತೆ ಹಣದ ವ್ಯವಹಾರವನ್ನು ಮಾಡತೊಡಗಿದ್ಲು. ಇತ್ತ ಗೋಪಿ ಅದ್ಯಾವಾಗ ತಾರಾ ಆಂಟಿ ಆತ್ಮೀಯಳಾದ್ಲೋ ಇದ್ದ ಕೆಲಸ ಬಿಟ್ಟು ಪ್ರಭು ಜೊತೆಯಲ್ಲೇ ಒಂದಿಷ್ಟು ಹಣ ತೊಡಗಿಸಿಕೊಂಡು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡತೊಡಗಿದ್ದ. ಬಿಸ್ನೆಸ್ ಪಾರ್ಟ್ನರ್ ಆದ ಮೇಲಂತೂ ತಾರಾ ಮತ್ತು ಗೋಪಿ ಟೈಮು ಸಿಕ್ಕಾಗೆಲ್ಲ ಮಜಾ ಉಡಾಯಿಸತೊಡಗಿದ್ರು.
ಗೋಪಿ ಅವರು ಇನಿಷಿಯಲಿ ಸುಮಾರು ವರ್ಷ ಹಿಂದೆ ಅವ್ರ ಗಂಡನ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ರು. ಯಾಕೆಂದರೆ ಅವ್ರ ಗಂಡನೇ ಈ ಪಾರಿವಾಳ ಟ್ರೈನಿಂಗ್ ಕೊಡ್ತು ಮತ್ತು ಬರ್ಡ್ಸ್ ವ್ಯಾಪಾರ ಇತ್ತು ಅವ್ರದ್ದು. ಅದೇ ವ್ಯಾಪಾರದಲ್ಲಿ ಇವರು ಕೂಡ ಸೇರಿಕೊಂಡು ಇದು ಪ್ಲಸ್ ಬೇರೆ ಬೇರೆ ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮಾಡ್ಕೊಂಡಿದ್ರು ಅವರು.
ಆದ್ರೆ ಇದೇ ಸ್ನೇಹ, ಸಲುಗೆ, ಹಣದ ವ್ಯವಹಾರ ಮುಂದೊಂದು ದಿನ ತನ್ನ ಪ್ರಾಣಕ್ಕೆ ಮಾರಕವಾಗಲಿದೆ ಅನ್ನೋದು ತಾರಾಗೆ ಗೊತ್ತಾಗ್ಲಿಲ್ಲ. ಅಲ್ಲದೆ ತನ್ನ ಮತ್ತು ಮನೆಯ ಆದಾಯದ ಗುಟ್ಟನ್ನೆಲ್ಲ ಗೋಪಿ ಬಳಿ ಹೇಳಿಕೊಂಡಿದ್ಲು. ಅದ್ಯಾವಾಗ ಕೋಟಿಗಟ್ಟಲೆ ಆಸ್ತಿಗೆ ತಾರಾ ಮತ್ತು ಪ್ರಭು ಒಡೆಯರು ಅನ್ನೋದು ಗೊತ್ತಾಗುತ್ತಲೇ ಗೋಪಿಯ ಕ್ರಿಮಿನಲ್ ಬ್ರೈನು ವರ್ಕ್ ಮಾಡತೊಡಗಿತ್ತು. ಅದರ ಮುಂದುವರಿದ ಭಾಗ ಎಂಬಂತೆ ನಡೆದಿದ್ದು ಭೀಕರ ಹತ್ಯೆ.
ದುಡ್ಡಿನ ಖಜಾನೆಯನ್ನೇ ಪಟಾಯಿಸಿಕೊಂಡಿದ್ದೀನಿ ಅಂತ ಹಿರಿ ಹಿರಿ ಹಿಗ್ಗಿದ್ದ ಗೋಪಿ ನಿಧಾನವಾಗಿ ತಾರಾಳ ಬಳಿ ಆಸೆಗಳನ್ನ ತುಂಬತೊಡಗಿದ. ಹಾಗೆ ಮಾಡಿಕೊಂಡೇ ಎಲ್ಲ ಅಂದ್ರೂ ಲಕ್ಷಾಂತರ ರೂಪಾಯಿ ತಿಂದು ತೇಗಿದ್ದ. ಈ ಸ್ಟೋರಿಯಲ್ಲಿ ಮುಂದೇನಾಯ್ತು ಅಂತ ತೋರಿಸ್ತೀವಿ ನೋಡಿ.
ಗೋಪಿ ತಾರಾ ಬಳಿ ಹಣ ಇರೋದನ್ನ ಕಂಡು ಅದನ್ನ ಲಪಟಾಯಿಸೋಕೆ ಸಂಚು ರೂಪಿಸಿದ್ದ. ಅದ್ರಂತೆ ತಾರಾಗೆ ಫ್ಲಾಟ್ ಆಸೆ ತೋರಿಸಿ ಸುಮಾರು 13 ಲಕ್ಷ ಪೀಕಿ ಬಿಟ್ಟ. ಈ ಸ್ಟೋರಿಯಲ್ಲಿ ಮುಂದೇನಾಯ್ತು ಅಂತ ತೋರಿಸ್ತೀವಿ ನೋಡಿ.
ಗೋಪಿ ಮತ್ತು ತಾರಾರ ನಡುವೆ ಇದ್ದ ಸಂಬಂಧದ ಬಗ್ಗೆ ಪ್ರಭುಗೆ ಯಾವುದೇ ಅನುಮಾನ ಇರಲಿಲ್ಲ. ಆದರೆ ಅದನ್ನ ಹೆಚ್ಚು ದಿನ ಮುಚ್ಚಿಡೋಕೆ ಸಾಧ್ಯವಾಗೋದಿಲ್ಲ. ಅದೇ ರೀತಿ ಪ್ರಭುಗೆ ಇವರಿಬ್ಬರ ಸಂಬಂಧದ ಬಗ್ಗೆ ಸಣ್ಣ ಅನುಮಾನ ಮೂಡಿತ್ತು. ಇದೇ ವಿಚಾರವಾಗಿ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ ಶುರುವಾಗಿತ್ತು. ಈ ರೀತಿ ಜಗಳ ಶುರುವಾದಾಗೆಲ್ಲ ತಾರಾ ಆಂಟಿ ಮುನಿಸ್ಕೊಂಡು ತನ್ನ ತಾಯಿ ಮನೆಗೆ ಬರ್ತಾ ಇದ್ಲು. ಒಂದೆರಡು ದಿನ ಅಮ್ಮನ ಮನೆಯಲ್ಲಿದ್ದು ನಂತರ ಗಂಡನ ಮನೆಗೆ ಹೋಗ್ತಾ ಇದ್ಲು.
ಈಗ ನಮ್ಮ ಇಲ್ಲಿವರೆಗೆ ಇನ್ಫಾರ್ಮೇಷನ್ ಪ್ರಕಾರ ಗಂಡನಿಗೆ ಈ ವಿಷಯ ಗೊತ್ತಿಲ್ಲ. ಯಾಕೆಂದರೆ ಇವರು ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಇತ್ತು ಸುಮಾರು ವರ್ಷದಿಂದ. ಬೇರೆ ಬೇರೆ ರೀತಿಯಿಂದ ಫ್ರೆಂಡ್ಶಿಪ್ ಇರ್ಬೋದು, ಬಟ್ ಗಂಡನಿಗೆ ಸುಮಾರು ವಿಷಯ ಗೊತ್ತಿಲ್ಲ. ಗಂಡ ಸ್ವತಃ ಒಪ್ಕೊಳ್ತಾರೆ ಅವರು.
ಆದ್ರೆ ತಾರಾ ಆಂಟಿ ಒಂದು ಎಡವಟ್ಟು ಮಾಡಿಕೊಂಡು ಬಿಟ್ಟಿದ್ಲು. ತಾರಾ ಫ್ಲ್ಯಾಟ್ ಒಂದನ್ನ ಖರೀದಿಸಬೇಕು ಅಂದುಕೊಂಡಿದ್ಲು. ಆಗ ಕಡಿಮೆ ರೇಟಿಗೆ ಫ್ಲ್ಯಾಟು ಕೊಡಿಸೋ ಭರವಸೆ ನೀಡಿದ್ದ ಗೆಳೆಯ ಗೋಪಿ ಫ್ಲ್ಯಾಟ್ ಖರೀದಿಗೆ ಅಂತಲೇ ಗಂಡನಿಗೆ ಗೊತ್ತಾಗದಂತೆ ಮನೆಯಲ್ಲಿದ್ದ ಒಡವೆಯನ್ನ ಅಡ ಇಟ್ಟು ಸುಮಾರು 13 ಲಕ್ಷ ರೂಪಾಯಿ ಕೊಟ್ಟು ಬಿಟ್ಟಿದ್ಲು. ಆದ್ರೆ ಅದ್ಯಾವಾಗ ಪ್ರಭುಗೆ ಅನೈತಿಕದ ವಾಸನೆ ಮೂಗಿಗೆ ಬಡೀತೋ ಆಗಲೇ ತಾರಾ ಎಚ್ಚೆತ್ತುಕೊಂಡ್ಲು.
ಅದರ ಬಗ್ಗೆ ನಾವು ವಿಚಾರಿಸ್ತೇವೆ. ಬಟ್ ಸ್ವಲ್ಪ ಕ್ಲೋಸ್ ರಿಲೇಷನ್ಶಿಪ್ ಇತ್ತು ಇವ್ರ ಜೊತೆಗೆ, ಮತ್ತು ಸುಮಾರು ವ್ಯವಹಾರ ಏನೇನು ಇವರು ಇವ್ರ ಜೊತೆಗೆ ಮಾಡ್ಕೊಂಡಿದ್ರೆ ಅವ್ರ ಗಂಡನಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಹೌದು, ಒಡವೆಗಳನ್ನೆಲ್ಲ ಅಡ ಇಟ್ಟು ಗೋಪಿಗೆ ಹಣ ಕೊಟ್ಟಿರೋ ವಿಚಾರ ಗೊತ್ತಾಗೋ ಮುನ್ನವೇ ಒಡವೆಗಳನ್ನ ಬಿಡಿಸಿಕೊಂಡು ಬಂದು ಮನೆಯಲ್ಲಿ ಇಟ್ಬಿಡ್ಬೇಕು ಅಂತ ತಾರಾ ನಿರ್ಧರಿಸಿದ್ಲು. ಹೀಗಾಗಿ ಗೋಪಿಗೆ ಕರೆ ಮಾಡಿ ಒಡವೆ ಬಿಡಿಸ್ಬೇಕು, ಸದ್ಯಕ್ಕೆ ಯಾವ ಫ್ಲಾಟು ಬೇಡ, ಹಣ ವಾಪಸ್ ಕೊಟ್ಟು ಬಿಡು ಅಂತೇಳಿದ್ಲು. ಆಗಲೇ ನೋಡಿ ಗೋಪಿ ಕನಲಿದ್ದು. ಅದ್ಯಾವಾಗ ತಾರಾ ಆಂಟಿ ಹಣಕ್ಕಾಗಿ ಪೀಡಿಸತೊಡಗಿದ್ಲು, ಗೋಪಿ ಆಕೆಯನ್ನ ಅವಾಯ್ಡ್ ಮಾಡತೊಡಗಿದ್ದ. ಅಲ್ಲದೆ ಹಣ ಈಗ ಕೊಡ್ತೀನಿ, ಅಲ್ಲೆಲ್ಲೋ ಕೊಟ್ಟಿದ್ದೀನಿ, ಅವ್ರು ಕೊಟ್ಮೇಲೆ ಕೊಡ್ತೀನಿ ಅಂತ ಕತೆ ಹೇಳಿಕೊಂಡೇ ಬಂದ.
ಇತ್ತ ತಾರಾ ಆಂಟಿಯ ಸಂಸಾರದ ಸೂತ್ರ ಕಿತ್ತು ಹೋಗೋ ಹಂತ ತಲುಪಿತ್ತು. ತನ್ನ ಗಂಡ ಒಡವೆಗಳನ್ನ ಕೇಳಿದ್ರೆ ಏನ್ ಮಾಡೋದು ಅನ್ನೋ ಭಯ ಆವರಿಸಿತ್ತು. ಹೀಗಾಗಿ ಗೋಪಿಗೆ ಗಂಡನಿಗೆ ಹೇಳಿ ಬಿಡೋದಾಗಿ ಬೆದರಿಸ್ತಿದ್ಲು. ಅಷ್ಟೇ, ಅದ್ಯಾವಾಗ ಬೆದರಿಕೆ ಹಾಕೋಕೆ ಶುರು ಮಾಡಿದ್ಲೋ ಗೋಪಿಯ ಅಂತಕ ಮನಸ್ಸು ಜಾಗೃತವಾಗಿ ಬಿಡ್ತು.
ಲೇಡಿ ಮತ್ತು ಇವ್ರದ್ದೇ ಒಂದು ವ್ಯವಹಾರ ಇತ್ತು ದುಡ್ಡಿಂದು. ಅದಕ್ಕೋಸ್ಕರ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು ಇವ್ರಿಗೆ, ನೀವು ದುಡ್ಡು ವಾಪಸ್ ಕೊಡಿ, ಇಲ್ಲಾಂದರೆ ನಿಮ್ಮ ಮೇಲೆ ಕೇಸ್ ಕೊಡ್ತೀವಿ, ನೀವು ನನಗೆ ಹ್ಯಾರೆಸ್ ಮಾಡಿದ್ರಂತ ಇವ್ರು ಈ ಥರ ಸದ್ಯಕ್ಕೆ ಈ ಥರ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ನಾವು ಇದು ಮಾಡಿ ಪರಿಶೀಲನೆ ಮಾಡ್ತಾಯಿದ್ದೀವಿ, ಎಲ್ಲಿ ಯಾವ ರೀತಿ ದುಡ್ಡು ಕೊಟ್ಟಿದ್ದರು, ಯಾಕೆ ಕೊಟ್ಟಿದ್ದರು. ಸೊ ಬಟ್ ಸದ್ಯಕ್ಕೆ ಕೇಸ್ ಡಿಟೆಕ್ಟ್ ಆಗಿದೆ ಮತ್ತು ಅವ್ರು ಯಾವ ರೀತಿ ಮಾಡಿದ್ರು ಅದನ್ನು ನಾವು ಪೂರ್ತಿ ನಾವು ರೀನ್ಯಾಕ್ಟ್ ಮಾಡಿದ್ದೀವಿ.
ಅದರಂತೆ ಅವತ್ತು 28ನೇ ತಾರೀಕು ಡಿಸೆಂಬರ್ ಸಂಗಮ್ ರಸ್ತೆಯಲ್ಲಿ ವಾಸವಿದ್ದ ತಾರಾಳ ತಾಯಿ ಮತ್ತು ತಂಗಿ ಹುಬ್ಬಳ್ಳಿ ಸುತ್ತಮುತ್ತ ಇರೋ ದೇವಸ್ಥಾನಕ್ಕೆ ಹೊರಟಿದ್ರು. ಅವರನ್ನ ಕಳಿಸಿಕೊಟ್ಟು ಆ ಮನೆಯಲ್ಲೇ ಉಳಿದುಕೊಂಡಿದ್ಲು ತಾರಾ. ತಾನು ಅಮ್ಮನ ಮನೆಯಲ್ಲಿದ್ದೀನಿ ಅಂತ ಗೋಪಿಗೆ ಕರೆ ಮಾಡಿ ಕರೆಸ್ಕೊಂಡಿದ್ದಾಳೆ. ಅಲ್ಲದೆ ಹಣದ ವಿಚಾರವನ್ನ ತೆಗೆದಿದ್ದಾಳೆ. ಅಷ್ಟೇ, ಗೋಪಿ ಆಂಟಿಯ ಹೆಣ ಹಾಕೋಕೆ ನಿರ್ಧರಿಸಿಬಿಟ್ಟಿದ್ದಾನೆ. ಸದ್ಯ ಇಲ್ಲದೆ ದಿಂಬಿನಲ್ಲಿ ಉಸಿರುಗಟ್ಟಿಸಿ ಕೊಂದು ಏನೂ ಗೊತ್ತಿಲ್ಲದವನಂತೆ ಮನೆಯಿಂದ ಪರಾರಿಯಾಗಿಬಿಟ್ಟಿದ್ದಾನೆ. ಕೃತ್ಯ ಬೆಳಕಿಗೆ ಬಂದು ಪೊಲೀಸರು ತನಿಖೆಗೆ ಇಳಿಯುತ್ತಲೇ ಅತ್ತ ಹೊರಮಾವಿನ ಮನೆಯಲ್ಲಿ ಗೋಪಿ ಸಣ್ಣಗೆ ಬೆವರತೊಡಗಿದ್ದ. ಪೊಲೀಸರು ಮೃತಳ ಕಾಲ್ ಡೀಟೇಲ್ಸ್ ತೆಗೆದು ಪರಿಶೀಲನೆ ನಡೆಸಲಾಗಿ ಹೊರ ಮತ್ತು ಒಳ ಬಂದಿರೋ ಕರೆಗಳ ಪಟ್ಟಿಯಲ್ಲಿ ಗೋಪಿಯ ನಂಬರ್ ಪೊಲೀಸರಿಗೆ ಸಿಕ್ಕಿದೆ. ಅನುಮಾನದ ಮೇಲೆ ಆತನನ್ನ ಬಂಧಿಸಿ ಠಾಣೆಗೆ ಕರೆತಂದ ಪೊಲೀಸರು ಮೊದಲು ನಯವಾಗಿಯೇ ವಿಚಾರಿಸಿದ್ದಾರೆ. ಆದ್ರೆ ನಯವಾಗಿ ಕೇಳಿದ್ರೆ ಹೇಳೋಕೆ ಅವನೇನು ಪ್ರೈಮರಿ ಸ್ಕೂಲ್ ಸ್ಟೂಡೆಂಟಾ, ನಂಗೇನು ಗೊತ್ತಿಲ್ಲ ಅಂದಿದ್ದಾನೆ. ಆಗಲೇ ಪೊಲೀಸರು ಗೋಪಿಯ ಹೆಗಲ ಮೇಲೆ ಲಾಠಿ ಇಟ್ಟಿದ್ದು.
ಅದ್ಯಾವಾಗ ಪೊಲೀಸರು ಗುಡುಗಿದ್ರೋ ಗೋಪಿ ತಾನೇ ಹತ್ಯೆ ಮಾಡಿರೋದಾಗಿ ಒಪ್ಪಿಕೊಂಡಿದ್ದ. ಇವನೇನೋ ಕೊಂದಿದ್ದು ನಾನೇ ಅಂತೇಳಿ ಒಪ್ಪಿಕೊಂಡು ಜೈಲಿಗೆ ಹೋಗ್ತಾನೆ. ಆದ್ರೆ ಸತ್ತ ತಾರ ವಾಪಸ್ ಬರೋದಿಲ್ಲ. ಆ ಮುದ್ದಾದ ಮಕ್ಕಳು ತಾಯಿ ಇಲ್ಲದ ತಬ್ಬಲಿಗಳಾಗಿದ್ದು ನಿಜಕ್ಕೂ ದುರಂತ. ಗಂಡನಿಗೆ ಗೊತ್ತಿಲ್ಲದೆ ವ್ಯವಹಾರ ಮಾಡೋ ಹೆಂಗಸರೇ ಹುಷಾರ್, ಕಾಸು ಕೊಟ್ಟು ಕೊಲೆಯಾದಿರ ಜೋಕೆ.
ಇದು ಇವತ್ತಿನ FIR. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ TV5. ಇದು ವಾಸ್ತವದ ಪ್ರತಿರೂಪ.